ಹಂಗಿಸಬ್ಯಾಡ, ಎಷ್ಟುಂಡರೆಂದು ಅನಬ್ಯಾಡ. ಕೊಟ್ಟು ಕುದಿಯಲು ಬ್ಯಾಡ, ಇಟ್ಟು ಹಂಗಿಸಬ್ಯಾಡ, ಎಷ್ಟುಂಡರೆಂದು ಅನಬ್ಯಾಡ. ಎಷ್ಟುಂಡರೆಂದು ಅನಬ್ಯಾಡ ಈ ಮೂರು, ಎಷ್ಟುಂಡರೆಂದು ಅನಬ್ಯಾಡ ಈ ಮೂರು, ಮುಟ್ಯಾವು ಶಿವನ ಸದರಿಗೆ, ಮುಟ್ಯಾವು ಶಿವನ ಸದರಿಗೆ. ಅಡಿಬಾಯನ ಕಂದ ಅಂಗಾಲ ತೊಳದೇನ, ತೆಂಗಿನಕಾಯ ತಿಳಿ ನೀರ, ತೆಂಗಿನಕಾಯ ತಿಳಿ ನೀರ ತಕ್ಕೊಂಡು, ತೆಂಗಿನಕಾಯ ತಿಳಿ ನೀರ ತಕ್ಕೊಂಡು, ಸಿಂಗಾರ ಪಾದ ತೊಳದೇನ, ಬಂಗಾರ ಪಾದ ತೊಳದೇನ. ಒಳ್ಳೆಯವರ ಗೆಳೆತಾನ ಕಲ್ಲು ಸಕ್ಕರೆ ಹಾಂಗ, ಕುಲ್ಲಾರ ಗೆಳೆತಾನ ಮಾಡಿದರ, ಕುಲ್ಲಾರ ಗೆಳೆತಾನ ಮಾಡಿದರ ನನ್ನ ಕಂದ, ಕುಲ್ಲಾರ ಗೆಳೆತಾನ ಮಾಡಿದರ ನನ್ನ ಕಂದ, ಸಲ್ಲಾದ ಮಾತು ಬರ್ತಾವ, ಸಲ್ಲಾದ ಮಾತು ಬರ್ತಾವ, ಸಲ್ಲಾದ ಮಾತು ಬರ್ತಾವ, ಸಲ್ಲಾದ ಮಾತು ಬರ್ತಾವ.